ಯೆಹೋವನೇ, ಕೋಪದಿಂದ ನನ್ನನ್ನು ಶಿಕ್ಷಿಸಬೇಡ, ರೋಷದಿಂದ ದಂಡಿಸಬೇಡ. ಬುಧವಾರ ಒಂಬತ್ತನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಮಾರ್ಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯದ ನಲವತ್ತೆಂಟನೇ ವಚನ. ಎದುರು ಗಾಳಿ ಬೀಸುತ್ತಿದ್ದರಿಂದ ಶಿಷ್ಯರು ಹುಟ್ಟು ಹಾಕಿ ಹಾಕಿ ಒದ್ದಾಡುವುದನ್ನು ಆತನು ಕಂಡು ಹೆಚ್ಚು ಕಡಿಮೆ ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಸಮುದ್ರದ ಮೇಲೆ ನಡೆದು ಅವರ ಕಡೆಗೆ ಬಂದು ಅವರನ್ನು ದಾಟಿ ಮುಂದಕ್ಕೆ ಹೋಗಬೇಕೆಂದಿದ್ದನು ಎಂಬುವಂತಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಯೇಸುವು ನಮ್ಮ ಪಯಣದಲ್ಲಿ ಇಲ್ಲದೆ ಹೋದಾಗಲೂ ಗುರುತಿಸಿ ಕಷ್ಟಕ್ಕೆ ಒಳಗಾದಾಗ ನಮ್ಮೊಂದಿಗೆ ಬರುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯೇಸು ನಮಗೋಸ್ಕರವಾಗಿ ನಡೆಯುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಈ ಒಂದು ಸಂದರ್ಭ ನಾವು ನೋಡುವಾಗ ಯೇಸು ಸ್ವಾಮಿಯು ಐದು ಸಾವಿರ ಜನರಿಗೆ ರೊಟ್ಟಿಯನ್ನು ಹಂಚುವಂತ ಅದ್ಭುತ ಕಾರ್ಯವನ್ನು ಮಾಡಿದ್ದನು. ಇದಾದ ನಂತರ ಶಿಷ್ಯರಿಗೆ ನೀವು ಆಚೆ ದಡಕ್ಕೆ ಬೆತ್ಸೈದಕ್ಕೆ ಹೋಗಿ ಎಂಬುದಾಗಿ ಹೇಳಿ ತಾನು ಪ್ರಾರ್ಥನೆಯಲ್ಲಿ ಸಮಯ ಕಳೆದನು. ಇದಾದ ನಂತರ ಸಂಜೆ ಯೇಸು ಸ್ವಾಮಿ ಬಂದು ನೋಡುವಾಗ ಅವರು ನೀರಿನಲ್ಲಿ ಬಹಳ ಕಷ್ಟಪಟ್ಟು ಹುಟ್ಟು ಹಾಕುತ್ತಾ ಒದ್ದಾಡುತ್ತಿದ್ದರು. ಇದನ್ನು ಯೇಸು ನೋಡಿದನು. ಯೇಸು ನೀರಿನ ಮೇಲೆ ನಡೆದು ಅವರನ್ನು ದಾಟಿ ಇನ್ನು ಮುಂದಕ್ಕೆ ಹೋಗುವಂತವನಾಗಿದ್ದನು. ಯೇಸು ಅವರ ಪರಿಸ್ಥಿತಿಯನ್ನು ನೋಡಿ, ಅವರ ಕಷ್ಟ ನೋಡಿ, ಗಾಳಿಯಿಂದಾಗಿ ಅವರು ಕಷ್ಟಪಡುವುದರಿಂದ ಮುಂದೆ ಸಾಗಿ ಎಲ್ಲಾ ರೀತಿಯಲ್ಲೂ ಸಮಾಧಾನಕರವಾದಂಥ ಪಯಣ ಅವರಿಗಿರಲಿ ಎಂಬುದಾಗಿ ಮುಂದೆ ಸಾಗಿ ಹೋಗುತ್ತಿದ್ದನು. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭಗಳಲ್ಲಿ ನಮ್ಮೊಂದಿಗೆ ನಮ್ಮ ದೋಣಿಯಲ್ಲಿ ಯೇಸು ಇಲ್ಲ ಎಂಬುದಾಗಿ ನೆನೆಸಿಕೊಳ್ಳಬಹುದು. ಆದರೆ ಯೇಸು ಗಮನಿಸುವಂತವನಾಗಿದ್ದು, ನಾವು ಕಷ್ಟಪಟ್ಟು ಮುಂದೆ ಸಾಗಲಿಕ್ಕಾಗದಂಥ ಪರಿಸ್ಥಿತಿಯಲ್ಲಿರುವಾಗ ನಮಗೋಸ್ಕರವಾಗಿ ನಡೆದು ಬಂದು ನಮಗೋಸ್ಕರವಾಗಿ ಮುಂದೆ ಹೋಗಿ ಎಲ್ಲ ಬಿರುಗಾಳಿಗಳನ್ನು ನಿಲ್ಲಿಸುವಂತವನು, ನಮ್ಮ ಪಯಣವನ್ನು ಸರಾಗವನ್ನಾಗಿ ಮಾಡುವಂತವನಾಗಿದ್ದಾನೆ. ನಮ್ಮ ಸ್ವಾಮಿ ನಮ್ಮ ಪರಿಸ್ಥಿತಿಯನ್ನು ನೋಡಿ ಚಿಂತಿಸಿ ನಮಗೋಸ್ಕರವಾಗಿ ತಾನು ನಡೆದು ಮಧ್ಯದಲ್ಲಿ ಬಂದು ನಮ್ಮ ಪಯಣ ಸುಖಕರವಾಗುವಂತೆ ಮಾಡುವಂತವನಾಗಿದ್ದಾನೆ. ಇಂಥ ಯೇಸುವಿಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುತ್ತಾ ನಮ್ಮೊಂದಿಗಿರುವಂಥ ಸ್ವಾಮಿಗೆ ವಂದನೆಗಳನ್ನು ಸಲ್ಲಿಸೋಣ.
ಕರ್ತನೆ, ದಯಮಯ ಸ್ವಾಮಿ, ಕೊಟ್ಟಂತ ಕೃಪಾವರಗಳಿಗಾಗಿ ಸ್ತೋತ್ರ, ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ. ನಮ್ಮೊಂದಿಗೆ ಪಯಣಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.